ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮಾತಿನಲ್ಲಿ ಮನ ಗೆಲ್ಲುವ ಬುದ್ಧಿವಂತಿಕೆ ಬಲವಾಗಿರುವ ಮಿಥುನ ರಾಶಿಯವರೇ ಸಿದ್ಧರಾಗಿರಿ. ಆಗಸ್ಟ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ಒಂದು ತಿಂಗಳಲ್ಲ, ಇದು ನಿಮ್ಮ ವೃತ್ತಿ ಜೀವನ ಮತ್ತು ಭವಿಷ್ಯವನ್ನು ನಿರ್ಧರಿಸುವಂತಹ ಒಂದು ಮಹತ್ವದ ಘಟ್ಟ. ಈ ಒಂದು ತಿಂಗಳು ಗ್ರಹಗಳ ಚಲನೆಯು ನಿಮಗಾಗಿ ಒಂದು ಅದ್ಭುತವಾದ ರಾಜಯೋಗವನ್ನು ಸೃಷ್ಟಿಸುತ್ತಿದೆ. ಇದು ನಿಮ್ಮನ್ನು ಯಶಸ್ವಿ ಉತ್ತುಂಗಕ್ಕೆ ಕೊಂಡೊಯ್ಯಲಿದೆ. ಆದರೆ ಇದೇ ಸಮಯದಲ್ಲಿ ನಿಮ್ಮ ಬೆನ್ನ ಹಿಂದೆ ಒಂದು ಅಪಾಯಕಾರಿ ಸಂಚು ಕೂಡ ರೂಪುಗೊಳ್ಳುತ್ತಿದೆ. ಯಾವುದು ಆ ಸಂಚು, ಆ ರಾಜಯೋಗ ಯಾವುದು, ಆ ಸಂಚು ರೂಪಿಸುತ್ತಿರುವ ಶತ್ರುಗಳು ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ಒಂದು ತಿಂಗಳಿನ ಸಂಪೂರ್ಣವಾದ ಭವಿಷ್ಯವನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಿಥುನ ರಾಶಿಯ ಅಧಿಪತಿ ಬುಧ ಗ್ರಹ. ಬುಧನೆಂದರೆ ಬುದ್ಧಿ, ಸಂವಹನ, ತರ್ಕ ಮತ್ತು ವ್ಯಾಪಾರ. ಈ ತಿಂಗಳು ನಿಮ್ಮ ರಾಶಿ ಅಧಿಪತಿ ಬುಧನು ಅತ್ಯಂತ ಪ್ರಬಲನಾಗಿರುತ್ತಾನೆ. ಈ ಒಂದು ದಿನ ಈ ರಾಶಿಯಲ್ಲಿರುವಂತಹ ಜನರಿಗೆ ಅದ್ಭುತವಾದ ಅದೃಷ್ಟದ ಫಲವನ್ನು ನೀಡುತ್ತಾನೆ. ಹೌದು, ಬುಧನು ಪ್ರಬಲನಾಗಿರುವುದರಿಂದ ಜೊತೆಗೆ ಧೈರ್ಯ, ಪರಾಕ್ರಮ ಮತ್ತು ಅಧಿಕಾರ ಕಾರಕನಾದಂತಹ ಸೂರ್ಯನು ಕೂಡ ಈ ಒಂದು ತಿಂಗಳ ಉತ್ತರಾರ್ಧದಲ್ಲಿ ತನ್ನದೇ ಆದ ಸಿಂಹರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಇದು ನಿಮ್ಮ ಪರಾಕ್ರಮ ಸ್ಥಾನದಲ್ಲಿ ನಿಂತು ನಿಮಗೆ ಅಸಾಧಾರಣ ಧೈರ್ಯವನ್ನು ನೀಡಲಿದ್ದಾನೆ. ಸಂಪತ್ತಿನ ದೇವತೆಯಾದ ಗುರುವು ನಿಮ್ಮ ಕುಟುಂಬ ಮತ್ತು ಧನಸ್ಥಾನಗಳಲ್ಲಿ ಸಂಚರಿಸುತ್ತಿದ್ದು ಹಣದ ಹೊಳೆಯನ್ನು ಹರಿಸಲು ಈ ಒಂದು ಈ ಒಂದು ಸಮಯದಲ್ಲಿ ಸಿದ್ಧನಾಗಿದ್ದಾನೆ. ಆದರೆ ಗ್ರಹಗಳ ಆಟದಲ್ಲಿ ಎಲ್ಲವೂ ಸಕಾರಾತ್ಮಕವಾಗಿಲ್ಲ. ಕರ್ಮ ಮತ್ತು ನ್ಯಾಯದ ಕಾರಕನಾದ ಶನಿ ಮಹಾರಾಜನು ಛಾಯಾಗ್ರಹ ರಾಹುವಿನೊಂದಿಗೆ ನಿಮ್ಮ ಕರ್ಮಸ್ಥಾನದಲ್ಲಿ ಒಂದು ದೊಡ್ಡ ಸವಾಲನ್ನು ನಿಮ್ಮ ಮುಂದೆ ಇಡಲಿದ್ದಾನೆ. ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ದೊಡ್ಡ ಅವಕಾಶಗಳು ಮತ್ತು ಅಷ್ಟೇ ದೊಡ್ಡ ಸವಾಲುಗಳನ್ನು ಒಟ್ಟಿಗೆ ಬರುತ್ತದೆ ಎಂದು ತಿಳಿಸಲಾಗಿದೆ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ಮಾತನಾಡೋಣ. ಮೊದಲಿಗೆ ವೃತ್ತಿ ಜೀವನದಲ್ಲಿ ಮಿಥುನ ರಾಶಿಯವರಿಗೆ ಸಂವಹನ ಶಕ್ತಿಯೇ ಈ ಒಂದು ತಿಂಗಳು ನಿಮ್ಮ ಶಕ್ತಿ ಉತ್ತುಂಗದಲ್ಲಿರುತ್ತದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಮಾತುಗಾರಿಕೆ, ಹೊಸ ಆಲೋಚನೆಗಳು ಮತ್ತು ಸಮಸ್ಯೆ ಬಗೆಹರಿಯುವ ಕೌಶಲ್ಯದಿಂದ ನಿಮ್ಮ ಮೇಲಾಧಿಕಾರಿಗಳನ್ನು ಮತ್ತು ಮ್ಯಾನೇಜ್ಮೆಂಟನ್ನು ಮೆಚ್ಚಿಸಲಿದ್ದೀರಾ. ಬಹಳ ದಿನಗಳಿಂದ ನೀವು ಕಾಯುತ್ತಾ ಇದ್ದ ಪ್ರಮೋಷನ್ ಅಥವಾ ಜವಾಬ್ದಾರಿಯುತವಾದ ಸ್ಥಾನ ನಿಮಗೆ ಅರಸಿ ಬರುತ್ತದೆ. ಈ ಒಂದು ತಿಂಗಳು ನಿಮ್ಮನ್ನು ವಿರೋಧಿಸುತ್ತಿದ್ದಂತಹ ವ್ಯಕ್ತಿಗಳು ಸಹ ನಿಮ್ಮ ಕೆಲಸವನ್ನು ನೋಡಿ ಸುಮ್ಮನಾಗುತ್ತಾರೆ. ಸಭೆಗಳಲ್ಲಿ ನಿಮಗೆ ಹೆಚ್ಚಿನ ಒಂದು ಗೌರವ, ಸ್ಥಾನಮಾನ ಸಿಗುತ್ತಾ ಹೋಗುತ್ತದೆ. ನೀವು ಎಲ್ಲದನ್ನೂ ಕೂಡ ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಸಂಸ್ಥೆಗಳು ಕೂಡ ದೊಡ್ಡ ದೊಡ್ಡ ಲಾಭವನ್ನು ತಂದು ಕೊಡುವಂತಹ ಕೆಲವೊಂದಿಷ್ಟು ವಿಶೇಷವಾದ ಘಟನೆಗಳು ನಡೆಯುತ್ತದೆ. ನೀವು ಇಡೀ ಒಂದು ಕೌಟುಂಬಿಕ ಜೀವನವನ್ನಾಗಲಿ ಅಥವಾ ವೃತ್ತಿ ಜೀವನವನ್ನಾಗಲಿ ಈ ಒಂದು ಸಮಯದಲ್ಲಿ ನಿಯಂತ್ರಿಸುವಂತಹ ಒಂದು ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಮಾತಿಗೆ ಯಾರೂ ಕೂಡ ತಿರುಗಿಸಿ ಒಂದು ಉತ್ತರವನ್ನು ಕೊಡದೇ ಇರುವಷ್ಟು ಮಟ್ಟಿಗೆ ನಿಮ್ಮ ಎಲ್ಲ ರೀತಿಯ ಒಂದು ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಸಾಮರ್ಥ್ಯ ಈ ಒಂದು ತಿಂಗಳಲ್ಲಿ ಹೆಚ್ಚಿಗೆ ಆಗುತ್ತಾ ಹೋಗುತ್ತದೆ. ನಿಮ್ಮ ಬುದ್ಧಿವಂತಿಕೆ ದೊಡ್ಡ ಮಟ್ಟದ ಪ್ರಶಂಸೆ ಸಿಗುತ್ತದೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಮಿಥುನ ರಾಶಿಗೆ ಸೇರಿದವರಿಗೆ ಇದು ಸುವರ್ಣಯುಗ. ನಿಮ್ಮ ಬುದ್ಧಿವಂತಿಕೆಯಿಂದಲೇ ದೊಡ್ಡ ದೊಡ್ಡ ಡೀಲ್ಗಳನ್ನು ಕುದುರಿಸಲಾಗುತ್ತದೆ. ಮಾಧ್ಯಮ, ಮಾರ್ಕೆಟಿಂಗ್, ಶಿಕ್ಷಣ, ತಂತ್ರಜ್ಞಾನ ಅಥವಾ ಕೌನ್ಸೆಲಿಂಗ್ ಕ್ಷೇತ್ರದಲ್ಲಿರುವಂಥವರಿಗೆ ಇದು ಅತ್ಯಂತ ಲಾಭದಾಯಕ ತಿಂಗಳು. ಹೊಸ ಪಾಲುದಾರಿಕೆ ನಿಮಗೆ ಅನುಕೂಲವಾಗಿರುತ್ತವೆ.
ಅಷ್ಟೇ ಅಲ್ಲದೆ ನಿಮ್ಮ ವ್ಯವಹಾರದಲ್ಲಿ ಕೀರ್ತಿ ಎಲ್ಲೆಡೆ ಹರಡುತ್ತದೆ. ಸರ್ಕಾರಿ ಕೆಲಸಗಳಿಗಾಗಿ ಪ್ರಯತ್ನಿಸುತ್ತಿರುವಂಥವರಿಗೆ ಅಥವಾ ವಿದೇಶಿ ಕಂಪನಿಗಳೊಂದಿಗೆ ವ್ಯವಹಾರ ಮಾಡಲು ಬಯಸುತ್ತಿರುವಂಥವರಿಗೆ ಗ್ರಹಗಳು ಸಂಪೂರ್ಣವಾಗಿ ಈ ಒಂದು ಸಮಯದಲ್ಲಿ ಸಹಕರಿಸುತ್ತವೆ. ವೃತ್ತಿ ಕ್ಷೇತ್ರದಲ್ಲಿ ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಸೂಚನೆ ಏನೆಂದರೆ, ಯಶಸ್ಸು ಬಂದಾಗ ಹಿಗ್ಗಬೇಡಿ. ನಿಮ್ಮ ಮಾತಿನಿಂದಲೇ ಎಲ್ಲವೂ ಸಾಧಿಸುತ್ತೇನೆ ಎಂಬ ಅತಿಯಾದ ಆತ್ಮವಿಶ್ವಾಸ ಕೆಲವೊಮ್ಮೆ ನಿಮ್ಮನ್ನು ಮುಳುವಾಗಿಸಬಹುದು. ತಾಳ್ಮೆಯಿಂದಿರಿ. ಇನ್ನು ಹಣಕಾಸಿನ ವಿಚಾರ, ಗುರುಬಲದಿಂದಾಗಿ ನಿಮ್ಮ ಖಜಾನೆ ತುಂಬಲಿದೆ ಎನ್ನಬಹುದು. ಗುರುಗ್ರಹವು ನಿಮ್ಮ ಧನಸ್ಥಾನದಲ್ಲಿರುವುದರಿಂದ ಹಣದ ಹರಿವಿಗೆ ಯಾವುದೇ ಕೊರತೆ ಇರುವುದಿಲ್ಲ. ನೀವು ಊಹಿಸಲಾಗದಷ್ಟು ಮೂಲಗಳಿಂದ ಹಣ ಬಂದು ಸೇರುತ್ತದೆ. ಹಿಂದಿನ ಹೂಡಿಕೆಗಳು, ವಿಶೇಷವಾಗಿ ಭೂಮಿ ಅಥವಾ ಷೇರುಗಳಲ್ಲಿ ಮಾಡಿದ ಹೂಡಿಕೆಗಳು ಭಾರಿ ದೊಡ್ಡ ಲಾಭವನ್ನು ತಂದುಕೊಡಲಿದೆ. ಕುಟುಂಬಕ್ಕಾಗಿ, ಮನೆ ನವೀಕರಣಕ್ಕಾಗಿ ಅಥವಾ ಹೊಸ ವಾಹನ ಖರೀದಿಗಾಗಿ ಹಣ ಖರ್ಚು ಮಾಡುವಿರಿ. ನಿಮ್ಮ ಮಾತು ಮತ್ತು ಬುದ್ಧಿವಂತಿಕೆಯಿಂದಲೇ ಹಣ ಗಳಿಸುವ ಹೊಸ ದಾರಿಗಳನ್ನು ಕಂಡುಕೊಳ್ತೀರಾ. ಬಹುದಿನಗಳಿಂದ ಬಾಕಿ ಇದ್ದ ಸಾಲಗಳು ತೀರಿ ಹೋಗುತ್ತವೆ. ಒಟ್ಟಿನಲ್ಲಿ ಹಣಕಾಸಿನ ವಿಚಾರದಲ್ಲಿ ನೀವು ರಾಜರಂತೆ ಮೆರೆಯುತ್ತೀರಾ. ನಿಮ್ಮ ರಾಶ್ಯಾಧಿಪತಿ ಬುಧನು ಬಲಿಷ್ಠನಾಗಿರುವುದರಿಂದ ನಿಮ್ಮಲ್ಲಿ ಉತ್ಸಾಹ ಮತ್ತು ಚೈತನ್ಯ ಹೆಚ್ಚಾಗುತ್ತಾ ಹೋಗುತ್ತೆ. ಮಾನಸಿಕವಾಗಿ ನೀವು ಬಹಳ ಚುರುಕಾಗಿರ್ತೀರಾ. ಆದರೆ ವೃತ್ತಿ ಜೀವನದ ಒತ್ತಡದಿಂದಾಗಿ ನರಮಂಡಲಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು, ನಿದ್ರಾಹೀನತೆ ಅಥವಾ ಸಣ್ಣ ಪುಟ್ಟ ಚರ್ಮದ ಅಲರ್ಜಿಗಳು ಕಾಣಿಸಿಕೊಳ್ಳಬಹುದು. ಕೆಲಸದ ಒತ್ತಡವನ್ನು ಮನೆಗೆ ತರಬೇಡಿ. ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನವನ್ನು ನಿಮ್ಮ ದಿನಚರಿಯ ನಿತ್ಯದಲ್ಲಿ ಭಾಗವಹಿಸಿಕೊಳ್ಳುವುದರಿಂದ ನೀವು ನಿತ್ಯ ಮಾನಸಿಕವಾದ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಆರೋಗ್ಯವನ್ನು ಕಾಪಾಡುತ್ತದೆ. ಗಂಭೀರವಾದ ಆರೋಗ್ಯ ಸಮಸ್ಯೆಗಳು ಈ ತಿಂಗಳು ಕಾಣಿಸುವುದಿಲ್ಲ. ಈ ತಿಂಗಳು ನಿಮ್ಮ ಪ್ರೇಮ ಜೀವನದಲ್ಲಿ ಸಂವಹನವೇ ಮುಖ್ಯ ಪಾತ್ರ ವಹಿಸುತ್ತದೆ. ಇನ್ನು ಒಂಟಿಯಾಗಿರುವ ಮಿಥುನ ರಾಶಿಯವರಿಗೆ ನಿಮ್ಮ ಕೆಲಸದ ಸ್ಥಳದಲ್ಲಿ ಅಥವಾ ಯಾವುದಾದರೂ ಸಾಮಾಜಿಕ ಸಮಾರಂಭಗಳಲ್ಲಿ ನಿಮ್ಮ ಬುದ್ಧಿವಂತಿಕೆ ಮಾರು ಹೋಗುವಂತಹ ವ್ಯಕ್ತಿಯೊಬ್ಬರ ಪರಿಚಯವಾಗಲಿದೆ. ಪ್ರೀತಿಯಲ್ಲಿರುವಂತಹ ಜೋಡಿಗಳು ಭವಿಷ್ಯದ ಬಗ್ಗೆ ಗಂಭೀರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಉತ್ತಮವಾದ ಸಮಯ. ನಿಮ್ಮಿಬ್ಬರ ನಡುವೆ ಸಂವಹನ ಉತ್ತಮವಾಗಿದ್ದು ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತದೆ. ವಿವಾಹಿತರ ಜೀವನದಲ್ಲಿ ಈ ಒಂದು ಸಮಯದಲ್ಲಿ ಸಂತೋಷವಿರುತ್ತದೆ. ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಪ್ರವಾಸಗಳನ್ನು ಕೈಗೊಳ್ಳುವಿರಿ. ಆದರೆ ನಿಮ್ಮ ವೃತ್ತಿ ಜೀವನದ ಒತ್ತಡವನ್ನು ಸಂಗಾತಿಯ ಮೇಲೆ ಹೇರಬೇಡಿ. ಯಾವುದೇ ಭಿನ್ನಾಭಿಪ್ರಾಯ ಬಂದರೂ ಅದನ್ನು ಮಾತನಾಡಿ ಬಗೆಹರಿಸಿಕೊಳ್ಳಿ. ನಿಮ್ಮ ಸಂಗಾತಿಯ ಸಲಹೆಗಳು ನಿಮಗೆ ಬಹಳ ಉಪಯುಕ್ತಕಾರಿಯಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಬುಧನ ಸಂಪೂರ್ಣ ಅನುಗ್ರಹವಿದೆ. ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ಉತ್ತುಂಗದಲ್ಲಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಿರೀಕ್ಷೆಗೂ ಮೀರಿದಂತಹ ಫಲಿತಾಂಶವನ್ನು ಪಡೆಯಲಿದ್ದೀರಾ. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಲು ಈ ಒಂದು ಸಮಯದಲ್ಲಿ ಪ್ರಯತ್ನಿಸುತ್ತಿರುವಂಥವರಿಗೆ ಯಶಸ್ಸು ಸಿಗುತ್ತದೆ. ಕುಟುಂಬದಲ್ಲಿ ಮಂಗಳಕರ ವಾತಾವರಣ ಇರುತ್ತದೆ. ಮನೆಯಲ್ಲಿ ಶುಭ ಸಮಾರಂಭ ಜರುಗುವ ಸಾಧ್ಯತೆ ಇದ್ದು ಪೋಷಕರ ಆರೋಗ್ಯ ಉತ್ತಮವಾಗಿರಲಿದ್ದು ಮತ್ತು ಅವರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದುವಿರಿ. ಇಲ್ಲಿಯವರೆಗೆ ಎಲ್ಲವೂ ಅದ್ಭುತವಾಗಿದೆ. ಆದರೆ ಈ ಒಂದು ಮೊದಲೇ ಹೇಳಿರುವಂತೆ ಒಂದು ಕರಾಳ ಛಾಯೆ ನಿಮ್ಮನ್ನು ಹಿಂಬಾಲಿಸುತ್ತದೆ. ಇದು ಈ ತಿಂಗಳ ಅತ್ಯಂತ ಅಪಾಯಕಾರಿ ಭಾಗ. ದಯವಿಟ್ಟು ಗಮನವಿಟ್ಟು ಕೇಳಿ. ಈ ತಿಂಗಳು ನಿಮ್ಮ ಕರ್ಮಸ್ಥಾನದಲ್ಲಿ ಶನಿ ಮತ್ತು ರಾಹುವಿನಿಂದ ಸಂಯೋಗವು ಶತ್ರುಬಾಧೆ ಮತ್ತು ಅಪವಾದ ಯೋಗವನ್ನು ಸೃಷ್ಟಿಸುತ್ತವೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಗಳಿಸುತ್ತಿರುವಂತಹ ಯಶಸ್ಸನ್ನು ಸಹಿಸಲಾರದ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುವ ಸಹೋದ್ಯೋಗಿಗಳು ಅಥವಾ ನಿಮ್ಮ ಪ್ರತಿಸ್ಪರ್ಧಿಗಳು ಅಥವಾ ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ವಿರುದ್ಧ ಒಂದು ದೊಡ್ಡ ಸಂಚನ್ನು ರೂಪಿಸಲಿದ್ದಾರೆ. ಈ ಸಂಚು ನಿಮ್ಮ ಗೌರವಕ್ಕೆ, ಪ್ರತಿಷ್ಠೆಗೆ ಕಳಂಕ ತರುವಂತಹ ಉದ್ದೇಶವನ್ನು ಹೊಂದಿರುತ್ತದೆ. ಅವರು ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬಹುದು. ನಿಮ್ಮ ಮೇಲಾಧಿಕಾರಿಗಳ ಬಳಿ ನಿಮ್ಮ ಬಗ್ಗೆ ಚಾಡಿ ಹೇಳಿ ನಿಮ್ಮ ವರ್ಚಸ್ಸಿಗೆ ಧಕ್ಕೆ ತರಲು ಪ್ರಯತ್ನಿಸಬಹುದು. ನೀವು ಮಾಡದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗಿ ಬರುತ್ತದೆ.
ನೀವು
ನಿಮ್ಮನ್ನು ಹೊಣೆಗಾರನಾಗಿ ಮಾಡುವ ಸನ್ನಿವೇಶ ಎದುರಾಗುತ್ತದೆ. ಇದು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಸಂಪೂರ್ಣವಾಗಿ ಹಾಳು ಮಾಡುತ್ತದೆ ಎಂದು ಹೇಳಲಾಗಿದೆ. ಈ ಸಮಯದಲ್ಲಿ ಈ ಅಪಘಾತದಿಂದ ನೀವು ಖಿನ್ನತೆಗೆ ಒಳಗಾಗುವ ಸಾಧ್ಯತೆ ಕೂಡ ಇದೆ. ವಿಶೇಷವಾಗಿ ಆಗಸ್ಟ್ ತಿಂಗಳ ಎರಡನೇ ವಾರದಿಂದ ಈ ಪ್ರಭಾವ ಹೆಚ್ಚಾಗಲಿದೆ. ನಿಮ್ಮ ವೃತ್ತಿ ಜೀವನವೇ ಅಂತ್ಯವಾಯಿತು ಎನಿಸುವಷ್ಟು ಇದು ದೊಡ್ಡ ಪಿತೂರಿಯಾಗಿರಬಹುದು. ಆದರೆ ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರವಿರುತ್ತದೆ. ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಪ್ರತಿ ಶನಿವಾರ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಶಿವನು ನಿಮ್ಮ ಎಲ್ಲ ರೀತಿಯ ಶತ್ರುಬಾಧೆ ಮತ್ತು ಅಪವಾದಗಳಿಂದ ರಕ್ಷಿಸುತ್ತಾನೆ. ನಿಮ್ಮ ರಾಶಾಧಿಪತಿಯು ಬುಧನಿಗೆ ಅಧಿಪತಿಯಾದಂತಹ ಗಣೇಶನನ್ನ ಪ್ರತಿದಿನ ಪೂಜಿಸಿ ಓಂ ಗಂ ಗಣಪತಿಯೇ ನಮಃ ಎಂದು ಪೂಜಿಸುವುದರಿಂದ ಬುದ್ಧಿ ಚುರುಕಾಗಿ ಶತ್ರುಗಳ ಸಂಚನ್ನು ಮೊದಲೇ ಹರಿಯುವಷ್ಟು ಬುದ್ಧಿ ಹೆಚ್ಚಾಗುತ್ತಾ ಹೋಗುತ್ತದೆ, ಶಕ್ತಿ ಬರುತ್ತದೆ. ಈ ತಿಂಗಳು ನಿಮ್ಮ ಕಚೇರಿಯಲ್ಲಿ ಯಾರೊಂದಿಗೂ ಕೂಡ ನಿಮ್ಮ ವೈಯಕ್ತಿಕ ವಿಚಾರ ಅಥವಾ ನಿಮ್ಮ ಮುಂದಿನ ಯೋಜನೆಗಳನ್ನು ಹಂಚಿಕೊಳ್ಳಬೇಡಿ. ಮೌನವೇ ಉತ್ತಮ ಅಸ್ತ್ರ ಎಂಬುದನ್ನು ನೆನಪಿಡಿ. ಪ್ರತಿಯೊಂದು ಕೆಲಸವನ್ನು ದಾಖಲೆ ಸಮೇತ ಮಾಡಿ. ಈ ಸವಾಲು ನಿಮ್ಮನ್ನು ಸೋಲಿಸಲು ಬರುತ್ತಿಲ್ಲ, ಬದಲಾಗಿ ನಿಮ್ಮ ನಿಜವಾದ ಹಿತೈಷಿಗಳು ಯಾರು ಮತ್ತು ಶತ್ರುಗಳು ಯಾರು ಎಂಬುದನ್ನು ತೋರಿಸಲು ಬರುತ್ತಿದೆ. ನಿಮ್ಮನ್ನು ಇನ್ನಷ್ಟು ಜಾಗರೂಕ ಮತ್ತು ಬಲಶಾಲಿಯನ್ನಾಗಿ ಮಾಡಲು ಬರುತ್ತಿದೆ ಎಂದು ತಿಳಿದುಕೊಳ್ಳಿ. ಈ ಒಂದು ಸಮಯದಲ್ಲಿ ಮಿಥುನ ರಾಶಿಯವರೇ, ಆಗಸ್ಟ್ ತಿಂಗಳು ನಿಮಗೆ ಮಿಶ್ರ ಫಲಿತಾಂಶಗಳ ಮಹಾಪೂರವನ್ನೇ ಹೊತ್ತು ತರುತ್ತದೆ. ಒಂದು ಕಡೆ ವೃತ್ತಿಯಲ್ಲಿ ರಾಜಯೋಗ, ಹಣಕಾಸಿನಲ್ಲಿ ಅದೃಷ್ಟ ಮತ್ತು ಜ್ಞಾನದಲ್ಲಿ ಪ್ರಗತಿ ಇದೆ. ಮತ್ತೊಂದು ಕಡೆ ವೃತ್ತಿ ಸ್ಥಳದಲ್ಲಿಯೇ ದೊಡ್ಡ ಸಂಚು ಮತ್ತು ಅಪಕಾರ್ಯವಾದಂತಹ ಕರಾಳ ಛಾಯೆ ಇದೆ. ಆದರೆ ನೀವು ಮಿಥುನ ರಾಶಿಯವರು ನಿಮ್ಮ ಬುದ್ಧಿವಂತಿಕೆಯ ನಿಮ್ಮ ಅತ್ಯಂತ ದೊಡ್ಡ ಆಯುಧ ಎಂದು ನೆನಪಿಟ್ಟುಕೊಳ್ಳಿ. ನಾನು ತಿಳಿಸಿದ ಪರಿಹಾರವನ್ನು ಅತ್ಯಂತ ಶ್ರದ್ಧೆಯಿಂದ ಪಾಲಿಸಿ ಜಾಗರೂಕತೆಯಿಂದ ಹೆಜ್ಜೆ ಇಟ್ಟರೆ ನೀವು ಈ ಒಂದು ಸಂಚಿನ ಜಾಲವನ್ನು ಭೇದಿಸಿ ವಿಜಯಶಾಲಿಯಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗಿಷ್ಟವಾದರೆ ಜೈ ಮಹಾಗಣಪತಿ ನಮಃ ಎಂದು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.